ಇವತ್ತಿನ ಮೊದಲ ವಾಕ್ಯ, ನಮಸ್ಕಾರ, ಈ ಟೊಮೆಟೊಗಳಿಗೆ ಎಷ್ಟು ಬೆಲೆ? Hello, how much for these tomatoes? Repeat ಮಾಡಿ, Hello, how much for these tomatoes? ಎರಡನೇ ವಾಕ್ಯ ಕಲಿಯುವ, Can I get 1 kilo of potatoes? Can I get 1 kilo of potatoes ಅಂದ್ರೆ ನನಗೆ 1 ಕೆಜಿ ಆಲೂಗಡ್ಡೆ ಸಿಗಬಹುದೇ? Third one, Do you have fresh coriander leaves? ಅಂದರೆ ನಿಮ್ಮಲ್ಲಿ ತಾಜಾ ಕೊತ್ತಂಬರಿ ಸೊಪ್ಪು ಇದೆಯೇ? ನಾಲ್ಕನೇದು, Please give me a good discount. ಅಂದರೆ ದಯವಿಟ್ಟು ನನಗೆ ಉತ್ತಮ ರಿಯಾಯಿತಿ ನೀಡಿ. ಐದನೇದು, That is too expensive for me. That is too expensive for me ಅಂದ್ರೆ ಅದು ನನಗೆ ತುಂಬಾ ದುಬಾರಿಯಾಗಿದೆ. ಆರನೇ ವಾಕ್ಯ, I need half a dozen bananas. I need half a dozen bananas ಅಂದ್ರೆ ನನಗೆ ಅರ್ಧ ಡಜನ್ ಬಾಳೆಹಣ್ಣುಗಳು ಬೇಕು. 7, Are these mango sweet? Are these mango sweet ಅಂದರೆ ಈ ಮಾವಿನ ಹಣ್ಣುಗಳು ಸಿಹಿಯಾಗಿವೆ, ಸಿಹಿಯಾಗಿವೆ? Eighth one, Could you please pack this separately? ಅಂದ್ರೆ ದಯವಿಟ್ಟು ಇದನ್ನು ಪ್ರತ್ಯೇಕವಾಗಿ ಪ್ಯಾಕ್ ಮಾಡಿಕೊಡುತ್ತೀರಾ? I will pay by cash. ಮುಂದಿನ ವಾಕ್ಯ, I will pay by cash ಅಂದ್ರೆ ಹಣವನ್ನು ನಗದು ಮೂಲಕ ಪಾವತಿ ಮಾಡುತ್ತೇನೆ. 10ನೇದು, Thank you, have a nice day. ಇದು ಯೂಶುವಲ್ ಯೂಸ್ ಮಾಡೋದು, ಧನ್ಯವಾದಗಳು, ನಿಮ್ಮ ದಿನ ಚೆನ್ನಾಗಿರಲಿ.